ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಹಾಂತೇಶ್ ಮಾತಾಡ್ತಾ ಇದ್ದೀನಿ. ಆ, ನಮ್ಮ ಹೆಬ್ಬುಲಿ ಕಟ್ ಸಿನಿಮಾದ ಪ್ರಮೋಷನ್ಗೆ ಕರ್ನಾಟಕ ಎಂಟೇರು ಸುತ್ತುತ್ತಾ ಇದ್ದೀವಿ. ಇವತ್ತು ಆ, ಬಸವನ ಬಾಗೇವಾಡಿ ಬಂದಿದ್ವಿ. ಆ, ಇಲ್ಲೆಲ್ಲ ಪ್ರಮೋಷನ್ ಮುಗಿಸ್ಕೊಂಡು ಆ, ನಾವು ಇವಾಗ ಜರ್ನಿ ಬಿಜಾಪುರ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಒಂದಿಷ್ಟು ಆಡಿಯನ್ಸ್ನ ಲೈವಲ್ಲಿ ಭೇಟಿ ಮಾಡೋಕ್ಕೆ, ಜೊತೆಗೆ ನಮ್ಮ ಟ್ಯಾಬ್ಲೋ ಅಲ್ಲಿ ಅವ್ರಿಗೆಲ್ಲ ಟ್ರೈಲರ್ ತೋರಿಸೋದು, ಮತ್ತೊಂದು ಮತ್ತೊಂದು ಮಾಡೋಕ್ಕೆ. ಸೊ ಇವಾಗ ನಮ್ಮ ಆ, ಈ ಜರ್ನಿಲಿ ನಮ್ಮ ಜೊತೆ ನಮ್ಮ ತಂಡ ಇದೆ. ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತೀನಿ. ಎಲ್ಲರೂ ನಮ್ಮ ಈ ಜರ್ನಿ ಬಗ್ಗೆ ಕೆಲವೊಂದು ಮಾತಾಡ್ತೀವಿ. ಆ, ನೀವು ಕೇಳಿ ಎಂಜಾಯ್ ಮಾಡಿ. Okay, hi Poli boys. Yes, Ananya, she is a heroine. Bhimrao director.
ಕಾಣ್ತಿದ್ದೀನ?
ಹಾಂ, ಎಸ್, ಕಾಣಿಸ್ತಾ ಇದ್ದೀರಾ. ಆಮೇಲೆ ಬ್ಯಾಕ್ ಸೈಡ್ ಹೀರೋ ಇದ್ದಾನೆ.
ಮೊದ್ಲ ಕರ್ಗದ್ವಿ, ಇನ್ ಸ್ವಲ್ಪ ಎದ್ದು ಕಾಣತ್ತಿ ನಾವು.
ಓ, ಆಮೇಲೆ ಆ, ಪಂಪಣ್ಣ ಅಂತ. ಡೈ ಸಾರಿ, ಪಂಪಣ್ಣ ಅಲ್ಲ, ಹಂಪಣ್ಣ, ಮೈ
ಹಂಪಣ್ಣ ಹಂಪಣ್ಣ ಹಂಪಣ್ಣ. ಹಾ,
ಪಾ ಅಲ್ಲ, ಯಾವಾಗಲೂ ಪಂಪ್ ಮಾಡುವ ಹಂಪಣ್ಣ.
ಮಿಸ್ಟೇಕ್. ಸಾರಿ, ಪಂಪ್ ಮಾಡೋ ಹಂಪಣ್ಣ. ಇರಲಿ, ಒಳ್ಳೆ ಹೆಸರು.
ಹಂಪ್ಸ್ನ ಯಾವತ್ತು ಎದುರಾಕಬಾರ್ದು, ಹುಷಾರಾಗಿರಿ
ಹಾಗೆ ಆ, ನಮ್ಮ ಹೀರೋಯಿನ್ ಫಾದರ್ ಇದ್ದಾರೆ ಹಿಂದೆ. ಸರ್, ನಿಮ್ಮ ಹೆಸರು ಹೇಳ್ಬಿಡಿ.
Hi Kumar M M.
ಹಾಂ, Kumar M M M M Kumar ಅಂತ.
ಅವರು ಆರ್ಟಿಸ್ಟು, ಅವರು ಆರ್ಟಿಸ್ಟ್.
ಎಸ್, ಇವ್ರು ನಮ್ಮ ಸಾರಥಿ.
ಸರ್. ನನ್ ಜಮೀನು ನಮ್ಮ ಹೆಸರು ರಾಜು.
ನಿಮ್ಮ ಹೆಸರು ಹೇಳಿ.
ಕಾಣುತ್ತಲ್ಲ, ಗೇಟ್ ಇದೆಯಲ್ಲ, ನನ್ನ ಜಮೀನಲ್ಲಿ ಮುಗಿ ನೀರ್ ಕಾಣುತ್ತೆ.
ರಾಜು ನಮ್ಮ ಸಾರಥಿ ಇವರು. ನಮ್ಮ ಎಂಟೇರ್ ಬದುಕಿನ ಜ ಆ, ಕಾಪಾಡ್ಕೊಂಡು ಹೋಗ್ತಾ ಇರೋದೇ ಇವರು.
ಒಂಬತ್ತು ಎಕರೆ ಇದೆ ನಂದು.
ಇವ್ರಿಗೂ ನಮ್ಮ ತಂಡಕ್ಕೆ ಸೇರಿಸ್ಕೊಂಡಿದ್ದೀವಿ, ನಮ್ಮ ತಂಡಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ, Rajanna, thank you so much. Overall ನಮ್ಮ ಜರ್ನಿ, ನಮ್ಮ ಸಿನಿಮಾ ಪ್ರಮೋಷನ್ ಆಕ್ಟಿವಿಟೀಸ್ ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ.
ಬಾಳ ಖುಷಿ ಆಗತೈತ್ರಿ, ಇವ್ರು ಬೆಳತಕ ನಿಂತ್ಕೊಳಕ್ ಬಿಟ್ಟಿಲ್ಲ ನಮ್ಗ.
ತಗೊಳ್ಳಿ, ಮುಂದಕ್ಕೆ ತಗೊಳ್ರಿ ಹಿಂಗೆ ಮಾತಾಡಿ.
ಎಸ್, ಒಬ್ಬೊಬ್ಬರೇ ಮಾತಾಡಿ, ಹಿಡ್ಕೊಳ್ಳಿ.
ಹಾ, ಮಾತಾಡ. ಹಾ, ಡೈರೆಕ್ಟ್ರೆ ಹೇಳಿ ಡೈರೆಕ್ಟ್ರೆ.
ನಾನು ಭೀಮರಾವ್ ಡೈರೆಕ್ಟ್ರು, ನಮ್ಮ ಹೀರೋಯಿನು. ನನಗೆ ತುಂಬ ಖುಷಿ, ಯಾಕಂದರೆ ಮಹಾಂತೇಶ್ ಸರ್ ಬಂದಾಗ್ಲಿಂದ ಸ್ವಲ್ಪ ಎನರ್ಜಿ ಸಿಕ್ಕಿದೆ ನಮಗೆ. ಸೊ ಅದಕ್ಕೆ ಈಗ ಬಿಜಾಪುರ, ಬಸವನ ಬಾಗೇವಾಡಿ ಆದ ನಂತರ ಬಿಜಾಪುರ್ಗೆ ಹೋಗ್ತಿದ್ವಿ. ಸೊ ಇಷ್ಟು ಪ್ರಮೋಷನ್ಸ್, ಅದೇ ಆ್ಯಕ್ಟಿವಿಟೀಸ್ ಎಲ್ಲ ನೋಡ್ತಿದ್ದೀರಿ. ಆ, ಮತ್ತೆ ಹೆಚ್ಚಿಗೆ ಏನು ಹೇಳ್ಬೇಕಾಗಿಲ್ಲ. ಸೊ ಈಗ ಅನನ್ಯ ಮಾತಾಡ್ತಾರೆ.
ಈಗ ಪ್ರಮೋಷನ್ಗೆ ಹೋಗ್ತಾ ಇದೀವಿ.
ಜೋರಾಗಿ ಮಾತಾಡೋದು ಮೈಕ್ ಹಾಕಿ ಜೋರಾಗಿ ಮಾತಾಡು.
ಆ, ಅದನ್ನು ವಿಡಿಯೋ ಹಾಕ್ತೀವಿ ನಾವು, ಅದನ್ನು ಹಾಕ್ತೀವಿ, ನೋಡ್ಕೊಂಬಿಡಿ.
ಹೀರೋಯಿನ್ ಜೋರಾಗಿ ಮಾತಾಡು, ಇನ್ನೂ ಜೋರಾಗಿ.
ಉತ್ತರ ಕರ್ನಾಟಕದಾಗಿದ್ದೀ, ಊಟ ಮಾಡಿ ಕಟ್ಟಿ ರೊಟ್ಟಿ, ಸ್ವಲ್ಪ ಜೋರ ಮಾತಾಡು, ಗಟ್ಟಿ ಮಾತಾಡ್ಬೇಕು.
ಉತ್ತರ ಕರ್ನಾಟಕದಲ್ಲಿ ಬಂದು ಉತ್ತರ ಕರ್ನಾಟಕದ ಊಟ ಮಾಡಿಕೊಂಡು ಈಗ ಬಿಜಾಪುರ ಹೋಗ್ತಾ ಇದೀವಿ. ಯಾವ ನಮ್ಮ ಎಲ್ಲ ಆಕ್ಟಿವಿಟೀಸ್ ಇರುತ್ತೆ ಪ್ರತಿಯೊಂದೂ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇರ್ತೀವಿ.
ಹಾಕ್ತೀವಿ.
ತಪ್ಪದೇ ನೋಡಿ. ನಿಮ್ಮೆಲ್ಲರ ಸಹಕಾರ ಸಹಕಾರ ಅತ್ಯಗತ್ಯ ಅಂತ ಕೇಳ್ಕೊತೀನಿ. ಮುಂದಿಂದು ಪಂಪಣ್ಣ, ಸಾರಿ ಹಂಪಣ್ಣ ಮಾತಾಡ್ತಾರೆ.
ಹಾ, ಸಾರಿ Hampanna sir.
Hampanna.
So Hebbuli cut team ನಮ್ಮೂರಿಗೆ, ನಮ್ಮ ಬಸವನ ಬಾಗೇವಾಡಿ ತಾಲೂಕಿಗೆ ಬಂದಿದೆ. ನಮ್ಮೂರು ನೋಡದೆ ಮುಂದಕ್ಕೆ ಹೋಗ್ತಾ ಇದ್ದಾರೆ, ಅದು ಒಂದು ಬೇಜಾರು ಸೀರಿಯಸ್ ಆಗಿ.
ಅಲ್ಲ, ಟೈಮ್ ಲಿಮಿಟ್ ಇದೆಯಲ್ಲ.
ಟೈಮ್ ಲಿಮಿಟ್ ಮಾಡ್ಕೋಬೇಕಿತ್ತು, ತೊಂದರೆ ಇಲ್ಲ. ಎಲ್ಲ ಟೀಮ್ ತುಂಬಾ ಚೆನ್ನಾಗಿದೆ. ಇದು ಉತ್ತರ ಕರ್ನಾಟಕ ಮಾಡಿರ್ತಕ್ಕಂಥ ಒಂದು ಸಿನಿಮಾ. ನನ್ನ ಸ್ನೇಹಿತ ಭೀಮರಾವ್ ಅವರು ಮಾಡಿದ್ದಾರೆ. ಸ್ನೇಹಿತ ಅಲ್ಲ, ದುಶ್ಮನ್ನು, ಬಟ್ ಇರ್ಲಿ, ಒಂದು ಒಳ್ಳೆ ಸಿನಿಮಾ ಇದೆ. ಎಲ್ಲರೂ ಸ್ಪೆಷಲಿ ಉತ್ತರ ಕನ್ನಡದವ್ರು ಇದಕ್ಕೆ ಬೆಂಬಲಿಸಬೇಕು, ನೋಡಬೇಕು.
ನಾಳೆ ಜುಲೈ ನಾಲ್ಕನೇ ತಾರೀಕು, ಇದೇ ಜುಲೈ ನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಪ್ರತಿಯೊಬ್ಬರು ಉತ್ತರ ಕನ್ನಡದ ನೋಡಿ ಹಾರೈಸಿ. ನಮ್ಮ ಸಿನಿಮಾ ನಟರು, ಸಿನಿಮಾದ ಹೆಬ್ಬುಲಿ ಕಟ್ ಸಿನಿಮಾದ ಹೀರೋ ಸರ್ ಹ್ಮ್
ನಾಯಕ ನಟ.
ನಿನ್ನ ನೋವು ನಲಿವು ಎಲ್ಲ ಹಂಚ್ಕೊಂಬಿಡಿ ಇವತ್ತು.
ಹತ್ತು
ನಮಸ್ಕಾರ ರೀ. ಯಾ ಈ ಥರ ಯಾವತ್ತು ಜರ್ನಿ ಮಾಡಿದ್ದಿಲ್ಲ, ಅದು ಫಸ್ಟ್ ಟೈಮ್ ಮಾಡತ್ತೀನಿ ರೀ. ಭಾಳ ಖುಷಿ ಆಗತೈತಿ. ಇದೇ ಜುಲೈ ನಾಲ್ಕನೇ ತಾರೀಕಿಗೆ ನಮ್ಮ ಸಿನಿಮಾ ರಿಲೀಸ್ ಐತ್ರಿ. ಎಲ್ಲರೂ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಸಿನಿಮಾನ ನೋಡಿ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿರಿ.
ಲಾಸ್ಟ್ ಎಂಡ್
ಈಗ ವಿಜಯ ಬಿಜಾಪುರಕ್ಕೆ ಹೊಂಟಿವಿ. ಏನೇನಾಗುತ್ತೆ ನೋಡಂಬರ್ರಿ ಮುಂದೆ.
ಓಕೆ, ಇಲ್ಲಿ ಕೊನೆಗೆ ನಮ್ಮ ಮಹಾಂತೇಶ್ ಅವರು, ನಮ್ಮ ಕಡೆದವರೇ, ಅವ್ರು ಮಾತಾಡ್ತಾರೆ. ಮಹಾಂತೇಶ್ ಅವರೇ.
ಎಸ್, ನೋಡಿದ್ರಲ್ಲ ನಮ್ಮ ಎಂಟೈರ್ ಈ ಜರ್ನಿ ಹೇಗೆ ಹೋಗ್ತಾ ಇದೆ ಅಂತ.
ವಿಜಯಪುರ ಅಲ್ಲ, ವಿಜಯಪುರ. ಬಿಜಾಪುರ್, ಬಿಜಾಪುರ್.
ನಮ್ಮ ಈ ಒಂದು ಸಿನಿ ಜರ್ನಿ ಎಲ್ಲರೂ ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ.
ಸಾರಿ.
ಆ ಸಿನಿಮಾದ ಪ್ರಮೋಷನ್ಗೆ ಓಡಾಡ್ತಾ ಇದ್ವಿ. ಆ ಪ್ರಮೋಷನ್ ತುಂಬ ಎಂಜಾಯ್ ಮಾಡ್ತಾ ಇದ್ವಿ. ಅದು ಒಂದು ಕಡೆ ಆದರೆ ನಮ್ಮ ಸಿನಿಮಾ ರೀಚ್ ಮಾಡ್ಸೋಕ್ಕೆ ತುಂಬ ಕಷ್ಟಪಡ್ತಾ ಇದ್ವಿ. ಯಾಕಂದರೆ ಈ ಒಂದು ಈ ಥರದ್ದು ಒಂದು ಒಳ್ಳೆಯ ಸಿನಿಮಾ ನೀವೆಲ್ಲರೂ ನೋಡಲಿ ಅನ್ನೋದೇ ನಮ್ಮ ಆಸೆ. ಯಾಕಂದರೆ ಇದು ಬಹಳ ದಿನಗಳ ಮೇಲೆ ಈ ಥರದ್ದೊಂದು ಜಾನರ್ ಬಂದಿರೋದು, ಅಂದರೆ ಈ ಸೋಷಿಯಲ್ ಕಾಸ್ನ ಇಟ್ಕೊಂಡು ಅದನ್ನು ಎಂಟರ್ಟೈನ್ಮೆಂಟ್ ಮುಖಾಂತರ ಈ ಕಥೆನ ಹೇಳಕೊಡ್ತಾ ಹೊರಟಿದ್ದೀವಿ ಹೊರಟಿದ್ದೀವಿ.
ನಿಮ್ಮ ಮಕಾನೇ ಮುಚ್ಕೊಂಬಾರ್ದು ಹೀರೋಯಿನ್,
ಸೊ ಹೀಗಾಗಿ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ನಿಮ್ ಮಕಾನ ತೋರಿಸ್ಬೇಕು.
ನಿಮ್ಮ ಹತ್ರ ಹತ್ತಿರದಲ್ಲಿ ಯಾವ ಚಿತ್ರಮಂದಿರ ಇರುತ್ತೋ ಅಲ್ಲಿಗೆಲ್ಲ ಬಂದು ನೀವು ಸಿನಿಮಾ ನೋಡಿ. ನಮ್ಮಂಥ ಹೊಸ ತಂಡಗಳಿಗೆ ಸಪೋರ್ಟ್ ಮಾಡಿ. ನಮ್ಮ ಹೀರೋಯಿನ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಹೀರೋ ಇರ್ಬೋದು, ಇವರೆಲ್ಲ ಒಂದು ಕನಸು ಕಟ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ದಾರೆ. ಎಷ್ಟೋ ವರ್ಷಗಳ ಕಾಲ ಪರಿಶ್ರಮ ಪಟ್ಟಿದ್ದಾರೆ. ಈ ಪರಿಶ್ರಮಕ್ಕೆ ಉತ್ತರ ಸಿಗಬೇಕು ಅಂದಾಗ ನೀವು ಅವ್ರನ್ನ ಹರಸ್ಬೇಕು, ಆಶೀರ್ವದಿಸ್ಬೇಕು ಅಂತ ನಾನು ಮನಸಾರ ಕೇಳ್ಕೊಳ್ತಾ ಇದ್ದೀನಿ. ನಾನು ಹಲ್ವಾರು ಸಿನಿಮಾ ಹಿಂದೆ ಮಾಡಿದ್ದೀನಿ, ಅದನ್ನೆಲ್ಲ ನೀವು ನೋಡಿದ್ದೀರಾ. ಈ ಸಿನಿಮಾ ಎಕ್ಸ್ಪೆಷಲಿ ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಈ ಸಿನಿಮಾ ಸೋಲ್ಬಾರ್ದು ಅನ್ನೋದೇ ನನ್ನ ಆಸೆ. ಈ ಥರದ್ದು ಸಿನಿಮಾ ನೀವು ನೋಡಿ, ನೀವು ಹತ್ತಾರು ಹಲ್ವಾರು ಜನಕ್ಕೆ ಹೇಳಿ ಸಿನಿಮಾ ಚೆನ್ನಾಗಿದೆ ಅಂದರೆ. ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಬೇಡ. ನಿಮಗೆ ಸಿನಿಮಾ ನೋಡಿದ್ಮೇಲೆ ನಿಮ್ಮ ಆನೆಸ್ಟ್ ಒಪಿನಿಯನ್ ನಿಮಗೇನು ಅನಿಸುತ್ತೋ ಅದನ್ನ ಅಕ್ಕಪಕ್ಕದವ್ರಿಗೆಲ್ಲ ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸು ಎಲ್ರಿಗೂ ವಿಷಯ ತಿಳಿಸಿ. ಈ ಈ ಥರದೊಂದು ಒಳ್ಳೆ ಸಿನಿಮಾ ನೀವೆಲ್ಲರೂ ಸೇರಿ ಗೆಲ್ಲಿಸ್ಬೇಕು, ಅದು ನಿಮ್ಮ ಜವಾಬ್ದಾರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬಿಜಾಪುರಲ್ಲಿ ಇನ್ನೇನು ಆ್ಯಕ್ಟಿವಿಟೀಸ್ ಎಲ್ಲ ನಡೆಯುತ್ತೋ ಮತ್ತೆ ನಾವು ಲೈವ್ ಬಂದು ನಿಮ್ಮೊಟ್ಟಿಗೆ ಮಾತಾಡ್ತೀವಿ. ಅಲ್ಲಿವರೆಗೂ thank you, thank you so much and take care. July fourth theatre ಬರ್ತಾ ಇದ್ದೀವಿ, ಹೆಬ್ಬುಲಿ ಕಟ್.
ಎಲ್ಲಾರು ಹೆಬ್ಬುಲಿ ಕಟ್ಟ.
ಎಲ್ಲರೂ ಒಂದ್ಸರಿ ಆಲ್ the best ಹೇಳ್ಬಿಡಿ.
Hebbuli cut July fourth.
ಹಾಂ,
All the best cut.
Hebbuli cut.
all the best Hebbuli cut.
All the best Hebbuli cut.
Sarathi, ನೀವೇ ಹೇಳ್ಬಿಡಿ.
All the best Hebbuli cut.
Yes, okay, ಒಂದು ಸೆಕೆಂಡ್. ಎಲ್ಲರೂ thank you so much and all the best ನಿಮ್ಮೆಲ್ರಿಗೂ. ಹಾಗೆ ನಮಗೂ ಕೂಡ ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. Love you and bye, see you.